ಎಲ್ಲರಿಗೂ ನಮಸ್ಕಾರ. ಇಂದಿನ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಗ್ರೀಷ್ಮ ಋತು, ಆಷಾಢ ಮಾಸ, ಕೃಷ್ಣ ಪಕ್ಷ. ಇವತ್ತಿನ ದಿನಾಂಕ ಬಂದು ಇಪ್ಪತ್ತೊಂದು ಸೋಮವಾರ ಆಗುತ್ತೆ. ಏಕಾದಶಿ ಬೆಳಗ್ಗೆ ಎಂಟು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೂ ಇದೆ. ಹಾಗೆ ಉಪರಿ ದ್ವಾದಶಿ ಸಹ ಇದೆ. ಮುಂದಿನ ಬೆಳಗಿನ ಜಾವ ಅಂದರೆ ಮಂಗಳವಾರ ಬೆಳಗಿನ ಜಾವ ಆರು ಗಂಟೆ ಏಳು ನಿಮಿಷದವರೆಗೂ ಇರುತ್ತೆ ಇದು. ಇನ್ನು ಈ ವೃದ್ಧಿ ಯೋಗ ಬಾಲವಕರಣ ಇದೆ, ಯಾವುದೇ ಒಂದು ತೊಂದರೆ ಇಲ್ಲ. ಆದರೆ ಒಂದು ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಈ ತಿಥಿ ಉಪರಿಯಾಗಿ ಬಂದಾಗ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಲ್ಲ. ಆದ್ದರಿಂದ ಸ್ವಲ್ಪ ಎಚ್ಚರಿಕೆ ಇರಲಿ. ಯಾವುದೇ ಹೊಸ ಕೆಲಸ ಕಾರ್ಯಗಳನ್ನು ಆರಂಭ ಮಾಡದೇ ಇರೋದು ತುಂಬ ಒಳ್ಳೆಯದು. ಇನ್ನು ಈ ಸೂರ್ಯೋದಯವನ್ನು ಆಧರಿಸಿ ಈ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ, ಆರಂಭ ಆಗೋದು ಬೆಳಗ್ಗೆ ಏಳು ಗಂಟೆ ನಲವತ್ತೆರಡು ನಿಮಿಷ, ಮುಗಿಯೋದು ಒಂಬತ್ತು ಗಂಟೆ ಈ ಹದಿಮೂರು ನಿಮಿಷ. ಈ ದಿನ ಯಾವುದೇ ಹೊಸ ಕೆಲಸವನ್ನು ಆರಂಭ ಮಾಡಬಾರ್ದು, ಆಲ್ರೆಡಿ ಹೇಳಿದ್ದೀನಿ. ಆರಂಭ ಮಾಡಿರೋ ಕೆಲಸವನ್ನು ಮುಂದುವರಿಸ್ಬೋದು. ಅದಕ್ಕಿಂತಲೂ ಮುಖ್ಯ ಮುಖ್ಯವಾದ ವಿಚಾರ ಯಮಗಂಡ ಕಾಲ. ಯಮಗಂಡ ಕಾಲ ಬೆಳಗ್ಗೆ ಹತ್ತು ಗಂಟೆ ಐವತ್ತೈದು ನಿಮಿಷದಿಂದ ಹನ್ನೆರಡು ಗಂಟೆ ಹದಿನೈದು ನಿಮಿಷದವರೆಗೂ ಇದೆ. ಈ ವೇಳೆಯಲ್ಲಿ ಮನೆಯಿಂದ ಬೇರೆ ಕಡೆ ಪ್ರಯಾಣವನ್ನು ಬೆಳೆಸಕ್ಕೆ ಹೋಗಬೇಡಿ. ಆದರೆ ಬೇರೆ ಕಡೆಯಿಂದ ಮನೆಗೆ ಬರ್ಬೋದು, ಯಾವುದೇ ಒಂದು ತೊಂದರೆ ಇಲ್ಲ. ಇದು ಇಂದಿನ ಪಂಚಾಂಗದ ವಿಚಾರ. ಇನ್ನು ಎಲ್ಲರಿಗೂ ಒಳ್ಳೆಯದಾಗಲಿ. ನಾವು ಒಬ್ಬರಿಗೆ ಒಳ್ಳೆಯದನ್ನು ಮಾಡಿದ್ರೆ ಖಂಡಿತ ನಮಗೆ ಆ ದೇವರು ಯಾವುದೋ ಒಂದು ರೂಪದಲ್ಲಿ ಒಂದು ನಮಗೆ ಸಹಾಯವನ್ನು ಮಾಡ್ತಾನೆ. ಇನ್ನು ಇಂದಿನ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡೋಣ.
ಮೇಷರಾಶಿಯವರು ಇವತ್ತು ತಾವು ಆರಂಭಿಸಿದ ಕೆಲಸ ಕಾರ್ಯಗಳನ್ನು ತಾವೇ ಖುದ್ದಾಗಿ ನಿಂತು ಸರಿಯಾದ ಮಾರ್ಗದಲ್ಲಿ ನಡೆಸ್ತಾರೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಇವರಲ್ಲಿ ಒಂದು ಹಠದ ಸ್ವಭಾವ, ಎರಡು ಇವರ ನಿರೀಕ್ಷೆ ಸ್ವಲ್ಪ ಹೆಚ್ಚಿನದಾಗಿರುತ್ತೆ. ಅದು ಮೂರನೇದೇನಪ್ಪ ಅಂದರೆ, ತನ್ನ ತಪ್ಪಿನಿಂದ ಬೇರೆಯವರಿಗೆ ತೊಂದರೆ ಆಗ್ಬೋದು ಅನ್ನೋ ಒಂದು ಭಯ ಮನಸ್ಸಿನಲ್ಲಿ ಕಾಡುತ್ತೆ. ಮತ್ತೊಂದು, ಈ ಕೆಲಸ ಕಾರ್ಯದಲ್ಲಿ ಸರಿಯಾದ ನಿರ್ವಹಣೆ ಇಲ್ಲದೆ ಹೋದರೆ ಬೇರೆ ಯಾವುದೇ ಅವಕಾಶ ದೊರೆಯಲ್ಲ ಅನ್ನೋ ಒಂದು ಮನೋಭಾವನೆ ಇರುತ್ತೆ. ಇದರಿಂದ ತಮ್ಮ ಆರಂಭಿಸಿದ ಕೆಲಸ ಕಾರ್ಯಗಳಲ್ಲಿ ನಿರೀಕ್ಷೆಗಿಂತಲೂ ಹೆಚ್ಚಿನ ಯಶಸ್ಸು ಸಿಗುತ್ತೆ. ಇದರಲ್ಲಿ ಯಾವುದೇ ಒಂದು ಸಂದೇಹ ಇಲ್ಲ. ಇನ್ನು ಸ್ವಲ್ಪ ಹಠದ ಬುದ್ಧಿ ಇರುತ್ತೆ. ಯಾವುದರಲ್ಲಿ ಅಂದರೆ, ನಾನು ಹೇಳಿದಾಗೆ ನಡಿಬೇಕು, ನಾನು ಹೇಳಿದಾಗೆ ಮಾಡಬೇಕು ಅಂತ. ಆದ್ದರಿಂದ ಸ್ವಲ್ಪ ಇದು ಅತಿಯಾದ ಆತ್ಮವಿಶ್ವಾಸ ಅಂದ್ರೂ ತಪ್ಪೇನಿಲ್ಲ. ಸ್ವಲ್ಪ ಹೊಂದಾಣಿಕೆಯ ಬುದ್ಧಿಯನ್ನು ತೋರಿಸಿದರೆ ನಿಮಗೆ ಇವತ್ತು ಇನ್ನೂ ಒಳ್ಳೆಯ ಫಲಿತಾಂಶಗಳು ಸಿಗೋದ್ರಲ್ಲಿ ಸಂಶಯ ಇಲ್ಲ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ, ಹಣಕಾಸಿನ ವಿಚಾರದಲ್ಲಿ ಪ್ರತಿಯೊಬ್ಬರಿಗೂ ಒಂದು ಆಸೆ ಅನ್ನೋದು ಇದ್ದೇ ಇರುತ್ತೆ. ಆದರೆ ಇವ್ರಿಗೇನಪ್ಪ ಅಂದರೆ ಹಣದ ಆಸೆ ಇರುತ್ತೆ, ದುರಾಸೆ ಇರಲ್ಲ. ಬಂದಿದ್ದ ಎಷ್ಟು ಸಿಗುತ್ತೋ ಅಷ್ಟಕ್ಕೆ ಇವತ್ತು ಖುಷಿಯಿಂದ ತೃಪ್ತಿ ಪಟ್ಕೊಂಡು ಜೀವನ ನಡೆಸ್ತಾರೆ. ಈ ಕಾರಣದಿಂದ ಆರೋಗ್ಯದಲ್ಲೂ ಸಹ ಯಾವುದೇ ತೊಂದರೆ ಕಂಡು ಬರಲ್ಲ. ಕುಟುಂಬದಲ್ಲಿ ಸಂತೋಷದ ಛಾಯೆ ಇರುತ್ತೆ. ಉದ್ಯೋಗದಲ್ಲಿ ಸಹ ನಿಮ್ಮ ರೀತಿಗೆ ಎಲ್ಲರ ಮೆಚ್ಚುಗೆ ಸಿಗುತ್ತೆ. ಮುಖ್ಯವಾಗಿ ವಿದ್ಯಾರ್ಥಿಗಳು ದೃಢವಾದ ಮನಸ್ಸಿನಿಂದ ತಮ್ಮ ಕರ್ತವ್ಯದಲ್ಲಿ ನಿರತರಾಗ್ತಾರೆ. ಆದ್ದರಿಂದ ಯಾವುದೇ ಒಂದು ದೋಷ ಕಂಡುಬರಲ್ಲ. ವೃಷಭ ರಾಶಿಯವರು ವೃಷಭ ರಾಶಿಯವರು ಇವತ್ತು ತುಂಬ ಈ ಶಾಂತಿ ರೀತಿ ಶಾಂತಿಯ ರೀತಿಯಲ್ಲಿ ಶಾಂತಿ ಸಹನದಿಂದ ಎಲ್ಲರನ್ನೇ ವರ್ತಿಸ್ತಾರೆ. ಏನಪ್ಪ ಅಂದರೆ ನೂರು ಜನ ನೂರು ವಿಚಾರ ಹೇಳಿ ಕೇಳ್ತಾರೆ. ತಮ್ಮ ಕೆಲಸ ಕಾರ್ಯಗಳ ಬಗ್ಗೆ ಯಾರಾದರೂ ಒಂದು ಸಲಹೆಯನ್ನು ಕೊಟ್ಟರೆ ಆ ಸಲಹೆಯನ್ನು ಸಹ ಒಪ್ತಾರೆ. ಆದರೆ ಏನು ಮಾಡ್ತಾರಪ್ಪ ಅಂದರೆ ಯಾರೇನು ಹೇಳಿದ್ರು ಕೇಳಿಸ್ಕೋತಾರೆ, ಏನು ಹೇಳಿದ್ರು ಸರಿ ಹೀಗೆ ಮಾಡ್ತೀನಿ ಅಂತಾರೆ. ಆದರೆ ತಮ್ಮ ಮನಸ್ಸು ಯಾವ ರೀತಿ ಇರುತ್ತೋ ಆ ರೀತಿ ಮಾಡ್ತಾರೆ. ಎಷ್ಟೋ ಸಲ ಇವ್ರಿಗೆ ಗೊತ್ತಾಗುತ್ತೆ ಇವರು ಮಾಡ್ತಿರೋ ಕೆಲಸ ಸರಿಗಿಲ್ಲ, ಇದರಿಂದ ನಷ್ಟ ಆಗ್ಬೋದು ಅಂತ. ಆದ್ರೂ ಏನೋ ಒಂದು, ಇವಾಗ ನಾವೊಂದು ಪದ ಹೇಳ್ತೀವಲ್ಲ, ಈ ಫಾಲ್ಸ್ ಪ್ರೆಸ್ಟೀಜ್ ಅಂತ, ಅದು ಅಂದರೆ ಸೋಲೋದಕ್ಕೊಪ್ಪಲ್ಲ, ಸೋಲಲೇಬಾರ್ದು, ನನ್ನ ಮಾತೇ ನಡಿಬೇಕು, ನನ್ನ ಮಾತೇ ವೇದವಾಕ್ಯ, ನಾನು ಹೇಳಿದಾಗ ಎಲ್ಲರೂ ಕೇಳಬೇಕು, ಇಂತಹ ಭಾವನೆ ಇವರಲ್ಲಿರುತ್ತೆ ಇವತ್ತು. ಈ ಕಾರಣದಿಂದ ಇವರ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಹಿನ್ನಡೆ ಉಂಟಾಗುವ ಸಾಧ್ಯತೆ ಸಹ ಇದೆ. ಇನ್ನು ಹಣಕಾಸಿನ ವಿಚಾರದಲ್ಲೂ ಅಷ್ಟೆ, ಒಂದು ಸಲ ಇವರು ಈ ತೀರ್ಮಾನ ತಗೊಂಡ್ರೆ ಆಮೇಲೆ ಅದರಿಂದ ಇವರಿಗೆ ನಷ್ಟ ಉಂಟಾಗುತ್ತೆ ಅಂತ ಗೊತ್ತಾದರೂ ಕೂಡ ಕೇರ್ ಮಾಡಲ್ಲ, ಹಣವನ್ನು ವಿನಿಯೋಗ ಮಾಡ್ತಾರೆ. ಈ ಕಾರಣದಿಂದ ಉದ್ಯೋಗದಲ್ಲಿ ಯಾವುದೇ ತೊಂದರೆ ಕಂಡುಬರಲ್ಲ. ಆದರೆ ಸ್ವಂತ ವ್ಯಾಪಾರ ವ್ಯವಹಾರ ಇದ್ದಲ್ಲಿ ಅವರು ಮಾತ್ರ ಸ್ವಲ್ಪ ಎಚ್ಚರಿಕೆಯಿಂದ ನಡ್ಕೊಂಬೋದು ಇವತ್ತು ಒಳ್ಳೆಯದು. ಹಣಕಾಸಿನ ತೊಂದರೆ ಇರಲ್ಲ, ಹಣಕಾಸಿಗೇನು ಕೊರತೆ ಇರಲ್ಲ. ಆದರೆ ಇರುವ ಹಣವನ್ನು ಹೇಗೆ ಬಳಸಬೇಕು ಅನ್ನೋದಕ್ಕೆ ಒಂದು ಯೋಜನೆ ಬೇಕು ಅಷ್ಟೇ. ವಿದ್ಯಾರ್ಥಿಗಳು ಉತ್ತಮ ಪ್ರಯತ್ನದಿಂದ ತಮ್ಮ ಗುರಿಯನ್ನು ತಲುಪ್ತಾರೆ, ಯಾವುದೇ ಸಂಶಯ ಇಲ್ಲ ಇದರಲ್ಲಿ. ಮಿಥುನ ರಾಶಿಯವರು ಯಾವುದೇ ವಿಚಾರ ಆದ್ರೂ ಅದರ ಬಗ್ಗೆ ಎರಡು ಮೂರು ರೀತಿಯಲ್ಲಿ ಯೋಚನೆ ಮಾಡ್ತಾರೆ. ಯಾವ ರೀತಿ ಕಾರ್ಯವನ್ನು ನಿರ್ವಹಿಸಬೇಕು, ಯಾವ ಏನು ಮಾಡಿದ್ರೆ ಮೊದಲನೇದಾಗಿ ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇರಲ್ಲ ಅಂತ. ಇವತ್ತು ಇವರ ಒಂದು ಮನಸ್ಸು ಹಣಕಾಸಿನ ಬಗ್ಗೆ ತುಂಬ ಜಾಸ್ತಿ ಯೋಚನೆ ಮಾಡುತ್ತೆ. ಆದ್ದರಿಂದ ಬರೀ ಮಾತಿನಿಂದ ಇವರ ಕುಟುಂಬದಲ್ಲಿದ್ದ ಹಣಕಾಸಿನ ಒಂದು ಈ ಸಮಸ್ಯೆ ಆಗ್ಬೋದು, ಯಾವುದೋ ಒಂದು ರೀತಿಯ ಈ ವಾದ ವಿವಾದ ಇರ್ಬೋದು, ಅದನ್ನು ಬಗೆಹರಿಸ್ತಾರೆ. ಇವರ ಮಾತಿಗೆ ಪ್ರತಿಯೊಂದು ಕಡೆಯೂ ಕೇವಲ ಕುಟುಂಬ ಮಾತ್ರವಲ್ಲ, ಇವರು ಕೆಲಸ ಮಾಡೋ ಕಡೆಯೂ ಒಳ್ಳೆಯ ಈ ಮೆಚ್ಚುಗೆ ಸಿಗುತ್ತೆ. ಆದ್ದರಿಂದ ಇವತ್ತಿವರು ಎಲ್ಲರಿಗೂ ಬೇಕಾದ ವ್ಯಕ್ತಿಯಾಗಿ ಸಂತೋಷದಿಂದ ದಿನವನ್ನು ಕಳೀತಾರೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ. ಆಗಲೇ ಹೇಳಿದಾಗೆ ಹಣಕಾಸಿನ ತೊಂದರೆ ಬರಲ್ಲ. ವ್ಯಾಪಾರದಲ್ಲಿ ಇದ್ದವರು, ಸ್ವಂತ ವ್ಯಾಪಾರ ಇದ್ದವರು ಸ್ವಲ್ಪ ಹೆಚ್ಚಿನ ಗಳಿಕೆಯ ಬಗ್ಗೆ ಗಮನ ಕೊಡೋ ಕಾರಣ ಮತ್ತೊಂದು ವ್ಯಾಪಾರವನ್ನು, ಅಂದರೆ ಉಪಕಸುಬು ಅಥವಾ ಇನ್ನೊಂದು ಸಣ್ಣ ಪ್ರಮಾಣದಲ್ಲಿ ಮತ್ತೊಂದು ವ್ಯಾಪಾರವನ್ನು ಆರಂಭ ಮಾಡೋ ನಿರೀಕ್ಷೆ ಇರುತ್ತೆ. ಇದರಲ್ಲಿ ಸಫಲತೆಯೂ ಸಿಗುತ್ತೆ. ಮುಖ್ಯವಾಗಿ ಇವರಿಗೆ ಇವತ್ತು ಕುಟುಂಬದವರ, ಕುಟುಂಬದ ಸದಸ್ಯರ ಸಂಪೂರ್ಣ ಸಹಾಯ, ಸಹಕಾರ ಮತ್ತು ಬೆಂಬಲ ಸಿಗುತ್ತೆ. ಇದರಿಂದ ಇವತ್ತಿವರು ಸಂತೋಷದಿಂದ ದಿನವನ್ನು ಕಳೀತಾರೆ. ಯಾವುದೇ ಒಂದು ತೊಂದರೆ ಕಂಡು ಬರಲ್ಲ. ಆರೋಗ್ಯದಲ್ಲಿ ಒಂದು ಯಾವುದೇ ಪ್ರಾಬ್ಲಮ್ ಇರಲ್ಲ. ವಿದ್ಯಾರ್ಥಿಗಳಿಗೆ ಸಹ ಇವತ್ತು ತುಂಬ ಒಳ್ಳೆಯ ದಿನವಾಗಿದೆ. ಕಟಕ ರಾಶಿಯವರು ತುಂಬ ಸಣ್ಣ ಪುಟ್ಟ ಕೆಲಸ ಆದರೂ ಕೂಡ ಸುಮ್ಮನೆ ಈ ವೇಳೆಯನ್ನು ವೇಸ್ಟ್ ಮಾಡದೆ, ಸಮಯವನ್ನು ವೇಸ್ಟ್ ಮಾಡ್ದಿರ ಏನು ಮಾಡ್ತಾರೆ, ಆತುರದಲ್ಲಿ ತಮ್ಮ ಕೆಲಸ ಕಾರ್ಯಗಳನ್ನು ಆರಂಭಿಸ್ತಾರೆ. ಅದೇ ಆತುರದಲ್ಲೇ ಕೆಲಸ ಕಾರ್ಯಗಳನ್ನು ಪೂರ್ಣಗೊಳಿಸ್ತಾರೆ. ಒಂದು ಅದೃಷ್ಟ ಅಂದ್ರೇನಪ್ಪ ಅಂದರೆ, ಎಷ್ಟೇ ಆತುರ ಪಟ್ಟರೂ ಕೂಡ ಇವರಿಗೆ ಯಾವುದೇ ರೀತಿಯ ಹಿನ್ನಡೆ ಅನ್ನೋದು ಇರಲ್ಲ. ಇವರ ಇಚ್ಛೆಗೆ ತಕ್ಕಂತೆ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಇವತ್ತು ಸಿಗುತ್ತೆ. ಮೊದಲ ಆದ್ಯತೆ ಏನು ಮಾಡ್ತಾರೆ ಇವರು ಇವತ್ತು ತಮ್ಮ ಸ್ವಂತ ಕೆಲಸ ಕಾರ್ಯಗಳಿಗೆ ಕೊಡ್ತಾರೆ. ಅದು ಕುಟುಂಬದಲ್ಲೇ ಆಗ್ಬೋದು ಅಥವಾ ಉದ್ಯೋಗದಲ್ಲಿ ಆಗ್ಬೋದು. ಮೊದಲು ತಮ್ಮ ಸ್ವಂತ ಕೆಲಸಗಳನ್ನು ಮಾಡ್ತಾರೆ. ಆ ನಂತರ ಸಮಯ ಇದ್ದರೆ ಬೇರೆಯವರಿಗೆ ಸಹಾಯ ಮಾಡ್ತಾರೆ. ಅದರಲ್ಲಿ ಯಾವುದೇ ಒಂದು ದೋಷ ಇಲ್ಲ ಅಥವಾ ಸಂದೇಹ ಇಲ್ಲ. ಇನ್ನು ಉದ್ಯೋಗದ ಸಲುವಾಗಿ ಪ್ರಯಾಣ ಬೆಳೆಸಬೇಕಾಗತ್ತೆ. ಅದರಲ್ಲೂ ಕೆಲವರು ಮುಖ್ಯವಾಗಿ ಈ ಸ್ತ್ರೀಯರು ವಿದೇಶದಲ್ಲಿ ಉದ್ಯೋಗನ ಉದ್ಯೋಗ ಮಾಡಬೇಕು ಅನ್ನೋ ಒಂದು ಆಸೆಯನ್ನು ಇಟ್ಕೊಂಡಿರ್ತಾರೆ. ಅಂಥವರಿಗೆ ಒಂದು ಒಳ್ಳೆಯ ಈ ಅವಕಾಶ ಸಿಗುತ್ತೆ ಇವತ್ತಿನ ದಿನ. ಆದ್ದರಿಂದ ಸಿಗೋ ಅವಕಾಶವನ್ನು ಆತುರಕ್ಕೆ ಒಳಗಾಗಿ ಕಳ್ಕೋಬೇಡಿ, ಎಚ್ಚರಿಕೆಯಿಂದ ಅದನ್ನು ನಿರ್ವಹಿಸಿ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಇರಲ್ಲ. ನಿಮಗೆ ಎಲ್ಲರ ಸಹಾಯ, ಮುಖ್ಯವಾಗಿ ಸಹಕಾರ, ಕುಟುಂಬದ ಹಿರಿಯರ ಮಾರ್ಗದರ್ಶನ ಅದು ಮುಖ್ಯ ಇರುತ್ತೆ. ಆದ್ದರಿಂದ ದೊಡ್ಡವರ ಮಾತಿಗೆ ಸ್ವಲ್ಪ ಗೌರವವನ್ನು ಕೊಟ್ಟು ಅದನ್ನು ಅನುಸರಿಸಿದರೆ ಇವತ್ತು ಖಂಡಿತ ಒಳ್ಳೆಯ ದಿನ ನಿಮಗೆ. ಆರೋಗ್ಯದಲ್ಲಿ ಗಂಟಲಿಗೆ ಸಂಬಂಧಪಟ್ಟಂತಹ ದೋಷ ಇರುತ್ತೆ, ರಕ್ತಕ್ಕೆ ಸಂಬಂಧಪಟ್ಟ ದೋಷ ಇರೋರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ವಿದ್ಯಾರ್ಥಿಗಳು ತಮ್ಮ ಗುರಿ ಸಾಧಿಸೋದಕ್ಕೆ ಹೆಚ್ಚಿನ ಪ್ರಯತ್ನವನ್ನು ಪಡಲೇಬೇಕಾಗುತ್ತೆ. ಸಿಂಹರಾಶಿಯವರು ಇವತ್ತು ಏನು ಮಾಡ್ತಾರೆ, ತಮ್ಮ ಕೆಲಸ ಕಾರ್ಯಗಳನ್ನು ಏಕಾಂಗಿಯಾಗಿ ನಿರ್ವಹಿಸ್ತಾರೆ. ಅದು ಯಾವ ರೀತಿ ಅಂದರೆ, ತುಂಬ ಆತ್ಮೀಯರು ಬರ್ತಾರೆ, ಇವರನ್ನ ಪ್ರಶ್ನೆ ಮಾಡ್ತಾರೆ, ಏನು ಯಾವುದೋ ಒಂದು ಕೆಲಸ ಇದೆಯಲ್ಲ, ಏನು ಮಾಡ್ತೀವಿ ಇವತ್ತು, ಏನಾದರೂ ಅದಕ್ಕೆ ಗಮನ ಕೊಡ್ತೀಯಾ ಅಂತ. ಇವರೇನಂದ್ರೆ, ಏ ಇಲ್ಲಪ್ಪ, ಇವತ್ತು ನಾನು ಆರಾಮಾಗಿರಬೇಕು, ನಾನು ಏನೂ ಕೆಲಸ ಮಾಡಲ್ಲ ಅಂತ. ಏನು ಮಾಡ್ತಾರೆ ಅವರು, ಓ ಇವ್ರು ಹೇಳ್ತಿರೋದು ನಿಜ ಇರಬೇಕು ಅಂತ ಅವರು ಪಾಡಿಗವರು ಹೋಗ್ತಾರೆ ವಾಪಸ್ಸು. ಆದರೆ ಇಲ್ಲೇನಾಗುತ್ತೆ, ಇವರು ಯಾರಿಗೂ ಹೇಳದೆ ತಾವೇ ಏಕಾಂಗಿಯಾಗಿ ಬುದ್ಧಿವಂತಿಕೆಯಿಂದ ತಮ್ಮ ಕೆಲಸ ಕಾರ್ಯಗಳನ್ನು ಸಾಧಿಸ್ತಾರೆ. ಇದರಲ್ಲಿ ಯಾವುದೇ ಒಂದು ಅಡ್ಡಿ ಆತಂಕನೇ ಬರೋಲ್ಲ. ಕಾರಣ ಎಂದ ಏನಪ್ಪ ಅಂದರೆ, ಇವರ ಮನಸ್ಸಿನಲ್ಲಿ ಗೆಲ್ಲಲೇಬೇಕು ಅನ್ನೋ ಒಂದು ಛಲ ಇರುತ್ತೆ. ಮತ್ತೊಂದು ಮುಖ್ಯವಾಗಿ ಉದ್ಯೋಗಗಳಿಗೆ ಉದ್ಯೋಗಿಗಳಿಗೆ ಇವತ್ತಿನ ಕೆಲಸ ತಮ್ಮ ವೃತ್ತಿಗೆ ಅಂದರೆ ಮುಂದಿನ ಒಂದು ಈ ಬದಲಾವಣೆಗೆ ಅತಿ ಮುಖ್ಯವಾಗಿರುತ್ತೆ. ಇದರಿಂದ ಪ್ರತಿ ಯಾರೊಬ್ಬರಿಗೂ ಸುಳುವು ಕೊಡದಿರ ತಮ್ಮ ಕೆಲಸ ಸಾಧಿಸ್ತಾರೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಏನೂ ತೊಂದರೆ ಇಲ್ಲ. ಹಣಕಾಸಿನ ವಿಚಾರದಲ್ಲಿ ಯಾವುದೋ ಒಂದು ರೀತಿಯ ಭಯ ಇರುತ್ತೆ. ಎಂಥ ಭಯ ಅಂದರೆ, ಇರೋ ದುಡ್ಡು ಖರ್ಚು ಮಾಡಿಬಿಟ್ರೆ ಮುಂದೆ ಏನಾಗುತ್ತೋ ಅಂತ ಈ ಥರ ಎಲ್ಲ ಇರುತ್ತೆ. ಅದು ಏನೂ ತೊಂದರೆ ಇಲ್ಲ. ನಿಮ್ಮ ನಿಮ್ಮ ನಿರೀಕ್ಷೆಗೆ ತಕ್ಕಂತೆ ಆದಾಯ ಇರುತ್ತೆ, ಪ್ರಾಬ್ಲಮ್ ಏನಿಲ್ಲ. ಇನ್ನು ಮಕ್ಕಳ ವಿಚಾರಕ್ಕೆ ಬಂದಾಗ ಮಕ್ಕಳ ಸಲುವಾಗಿ ಹಣವನ್ನು ಖರ್ಚು ಮಾಡ್ತೀರಿ. ಇನ್ನು ಮಕ್ಕಳು ಕೆಲಸದಲ್ಲಿದ್ದರೆ ಅವರಿಂದ ನಿಮಗೆ ಹಣದ ಸಹಾಯ ಸಿಗುತ್ತೆ.
ಇದರಿಂದ ಇವತ್ತು ನಿಮ್ಮ ಸಂತೋಷಕ್ಕೆ ಪಾರವೇ ಇರಲ್ಲ. ಮತ್ತೊಂದು, ಆರೋಗ್ಯದಲ್ಲಿ ಏನೂ ತೊಂದರೆ ಇಲ್ಲ. ಆತ್ಮವಿಶ್ವಾಸವನ್ನು ಬೆಳೆಸಿಕೊಳ್ಳಿ. ವಿದ್ಯಾರ್ಥಿಗಳು ನಿರೀಕ್ಷೆಗೂ ಹೆಚ್ಚಿನ ಯಶಸ್ಸನ್ನು ಗಳಿಸ್ತಾರೆ. ಕನ್ಯಾ ರಾಶಿಯವರಿಗೆ ಇವತ್ತು ಒಂದು ಹೆಚ್ಚಿನ ನಿರೀಕ್ಷೆ ಇರುತ್ತೆ. ಅದು ಕುಟುಂಬದ ವಿಚಾರ ಇರ್ಬೋದು ಅಥವಾ ತಮ್ಮ ಉದ್ಯೋಗದ ವಿಚಾರ ಇರ್ಬೋದು. ಆ ನಿರೀಕ್ಷೆ ಅಂದರೆ ಕೇವಲ ಗೆಲುವು ಗೆಲುವಿನ ವಿಚಾರ ಅಲ್ಲ. ಇವರ ಮನಸ್ಸಿನ ಮೂಲೋದ್ದೇಶ ಇವತ್ತೇನಪ್ಪ ಆಗಿರುತ್ತೆ ಅಂದರೆ, ತಾನು ಮಾಡಿರೋ ಕೆಲಸ ಕಾರ್ಯಗಳಲ್ಲಿ ಅಥವಾ ತಾನು ಮಾಡೋ ಕೆಲಸ ಕಾರ್ಯಗಳಲ್ಲಿ ಯಾವುದೇ ರೀತಿಯ ಲೋಪದೋಷ ಇರಬಾರ್ದು. ಈ ಕಾರಣದಿಂದ ಇವರು ಇವತ್ತು ಸಾಕಷ್ಟು ಹೆಚ್ಚಿನ ಆಸಕ್ತಿಯಿಂದ ತಮ್ಮ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾರೆ. ಇದರಿಂದ ಯಾವುದೇ ರೀತಿಯ ಹಿನ್ನಡೆ ಇರಲ್ಲ. ಇನ್ನು ಕುಟುಂಬದಲ್ಲಿನ ಅತಿ ಮುಖ್ಯ ಕೆಲಸ ಒಂದು ಇವರ ಜವಾಬ್ದಾರಿಗೆ ಬರುತ್ತೆ. ಅದನ್ನು ಸಹ ಏಕಾಂಗಿಯಾಗಿ ಬೇರೆಯವರನ್ನು ಅವಲಂಬಿಸದೆ ಬುದ್ಧಿವಂತಿಕೆಯಿಂದ ಮುಗಿಸ್ತಾರೆ. ಉದ್ಯೋಗದಲ್ಲಿ ಅನಿರೀಕ್ಷಿತವಾಗಿ ಉನ್ನತ ಸ್ಥಾನಮಾನ ಸಿಗುವ ಸಾಧ್ಯತೆಗಳಿವೆ. ಆ ಕಾರಣದಿಂದ ಸಾಧ್ಯವಾದಷ್ಟು ದೊರೆಯುವ ಸಣ್ಣ ಪುಟ್ಟ ಅವಕಾಶಗಳನ್ನು ಸಹ ಹೆಚ್ಚಿನ ಮುತುವರ್ಜಿಯಿಂದ ನೋಡೋದು ತುಂಬ ಒಳ್ಳೆಯದು. ಆಗ ನಿಮ್ಮ ಪ್ರಯತ್ನಕ್ಕೆ ಒಳ್ಳೆಯ ಸಾಫಲ್ಯತೆ ಸಿಗುತ್ತೆ, ಯಾವುದೇ ಸಂದೇಹ ಇಲ್ಲ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ. ಆದಾಯದಲ್ಲಿ ಯಾವುದೇ ಒಂದು ತೊಂದರೆ ಇರಲ್ಲ. ಆದರೆ ಇವರಿಗೆ ಯಾವುದಕ್ಕೆ ಹಣವನ್ನು ಖರ್ಚು ಮಾಡಬೇಕು ಅಂತ ಗೊತ್ತಿರೋಲ್ಲ. ಅದನ್ನು ಮುಖ್ಯವಾಗಿ ಈ ವ್ಯಾಪಾರಸ್ಥರು ಏನು ಮಾಡ್ತಾರೆ, ದುಡುಕುತನದಿಂದ ಬಂಡವಾಳವನ್ನು ಹೂಡೋದ್ರಿಂದ ನಷ್ಟವನ್ನು ಅನುಭವಿಸ್ಬೇಕಾಗತ್ತೆ. ಎಚ್ಚರಿಕೆಯಲ್ಲಿ. ಉತ್ತಮ ಆರೋಗ್ಯ ಇರುತ್ತೆ, ಸ್ವಲ್ಪ ಎಡಗಣ್ಣಿನ ತೊಂದರೆ ಉಂಟಾಗ್ಬೋದು. ಇನ್ನು ಮಕ್ಕಳ ವಿಚಾರಕ್ಕೆ ಬಂದಾಗ ನಿಮ್ಮ ನಿರೀಕ್ಷೆ ಎಂದಿಗೂ ಸುಳ್ಳಾಗಲ್ಲ. ಒಳ್ಳೆಯದನ್ನು ನೀವು ಖಂಡಿತ ನಿರೀಕ್ಷೆ ಮಾಡ್ಬೋದು. ತುಲಾರಾಶಿಯವರು ತಮ್ಮ ಮನಸ್ಥಿತಿಯನ್ನು ಅರಿತುಕೊಂಡು ಇವರೊಂದಿಗೆ ಕೆಲಸವನ್ನು ಮಾಡಬಲ್ಲ ಜನರಿಗೋಸ್ಕರ ಸ್ವಲ್ಪ ಎದುರು ನೋಡ್ತಾರೆ. ಅಂದರೆ ಇವಾಗಿರೋರು ಕೆಟ್ಟೋರ ಆ ಥರ ಏನಲ್ಲ. ಇವರು ಎಂಥವನ್ನ ಹುಡುಕ್ತಾರಪ್ಪ ಅಂದರೆ, ಇವರು ಹೇಳಿದ್ದು ಸರಿ ಅಂತ ಒಪ್ಪಬೇಕು, ಇವರು ಹೇಳಿದಂತೆ ಇವರ ಕೆಲಸವನ್ನು ಮಾಡಿಕೊಡ್ಬೇಕು ಅಂಥವ್ರಿಗೋಸ್ಕರ ಕಾಯ್ತಾರೆ. ಇವರ ಅದೃಷ್ಟ ಏನಪ್ಪ ಅಂತ ಅಂಥವ್ರು ಸಿಗ್ತಾರೆ ಇವರಿಗೆ. ಇದರಿಂದ ಇವರ ಕೆಲಸ ಕಾರ್ಯಗಳಲ್ಲಿ ಉತ್ತಮ ಯಶಸ್ಸು ಸಿಗತ್ತೆ. ಇದಕ್ಕೆ ಕಾರಣ ಇವರ ಆತ್ಮೀಯರು. ಕುಟುಂಬದಲ್ಲಿನ ವಿಚಾರನೂ ಅಷ್ಟೇ, ಕುಟುಂಬದಲ್ಲಿನ ಈ ಸದಸ್ಯರು ಇವರಿಗೆ ಸಾಕಷ್ಟು ಸಹಾಯ ಮತ್ತು ಸಹಕಾರವನ್ನು ನೀಡ್ತಾರೆ. ಇವರು ಸಹಾಯವನ್ನೇನು ಬೇಡಲ್ಲ. ಅದನ್ನು ಮುಖ್ಯವಾಗಿ ಹಣಕಾಸಿನ ವಿಚಾರದಲ್ಲಿ ಇವರದ್ದು ಒಂದೇ ನಿಲುವಾಗಿರುತ್ತೆ, ನಾನು ದುಡಿಬೇಕು, ನಾನು ತಿನ್ನಬೇಕು ಅಂತ. ಆದರೆ ಇವರೊಂದಿಗೆ ಸ್ವಲ್ಪ ಇವರ ಶ್ರಮವನ್ನು ಅಥವಾ ಇವರ ಜವಾಬ್ದಾರಿಯನ್ನು ಹಂಚಿಕೊಂಬ ಜನ ಬೇಕಾಗುತ್ತೆ. ಆದ್ದರಿಂದ ಮುಖ್ಯವಾಗಿ ಸೋದರಿಯರ ಜೊತೆ ಉತ್ತಮ ಬಾಂಧವ್ಯ ರೂಪುಗೊಳ್ಳುತ್ತೆ. ಇನ್ನು ಸೋದರ ಮಾಮನ ಜೊತೆ ಹಣಕಾಸಿನ ವಿಚಾರವಾಗಿ ಸ್ವಲ್ಪ ವಾದ ವಿವಾದಗಳಿರುತ್ತೆ. ಸೋದರ ಮಾವ ಅಥವಾ ತಾಯಿ ಕಡೆ ಸಂಬಂಧಿಕರು ಯಾರೇ ಆಗಿರ್ಬೋದು, ಇವನ್ ನಿಮ್ಮ ತಾತ, ನಿಮ್ಮ ಅಜ್ಜಿ ಅವರಾದರೂ ಸರಿಯೇ, ಒಟ್ಟಿನಲ್ಲಿ ವಿವಾದ ಇರುತ್ತೆ. ಇನ್ನು ಉದ್ಯೋಗದಲ್ಲಿ ಬದಲಾವಣೆ ಇರುತ್ತೆ. ಆ ಬದಲಾವಣೆ ನಿಮಗೆ ಅನುಕೂಲಕರವಾಗಿರುತ್ತೆ. ನಿಮ್ಮ ಬುದ್ಧಿಶಕ್ತಿಗೆ ಸವಾಲೆನಿಸುವಂತಹ ಕೆಲಸ ಕಾರ್ಯಗಳು ನಿಮ್ಮನ್ನು ಹುಡುಕೊಂಡು ಬರುತ್ತೆ. ಹಣಕಾಸಿನ ತೊಂದರೆ ಇರಲ್ಲ, ಉದ್ಯೋಗದಲ್ಲಿ ತೊಂದರೆ ಇರಲ್ಲ. ವಿದ್ಯಾರ್ಥಿಗಳಂತೂ ನಿಜಕ್ಕೂ ಬೇರೆಯವರು ಅಚ್ಚರಿಗೊಳ್ಳೋ ರೀತಿಯಲ್ಲಿ ತಮ್ಮ ಕೆಲಸವನ್ನು ನಿರ್ವಹಿಸ್ತಾರೆ. ವೃಶ್ಚಿಕ ರಾಶಿಯವರು ಯಾಕೋ ಇವರ ಮನಸ್ಸು ಇವತ್ತ ಇವರ ಹಿಡಿತಕ್ಕೆ ಸಿಗಲ್ಲ. ಇವರ ಮನಸ್ಸು ತುಂಬ ಒಳ್ಳೆಯದಾಗಿರುತ್ತೆ. ಇವರ ಮನಸ್ಸಿನಲ್ಲಿ ಬೇರೆಯವರಿಗೆ ಒಳ್ಳೆಯದೇ ಮಾಡಬೇಕು ಅಂತಿರುತ್ತೆ. ಹಾಗೆಯೇ ತಾವು ಮಾಡೋ ಕೆಲಸನೂ ಸಹ ಬೇರೆಯವರಿಗೆ ಸಹಕಾರ ಸಹಕಾರಿಯಾಗಿರಬೇಕು ಅಂತಿರುತ್ತೆ. ಆದರೆ ಇವರ ಮನಸ್ಸು ಮಾತ್ರ ಆತುರಕ್ಕೆ ಒಳಗಾಗುತ್ತೆ. ಒಂದು ಆತುರ ಇರುತ್ತೆ, ಇನ್ನೊಂದು ಹಠ ಇರುತ್ತೆ. ಆ ಹಠ ಎಂಥದ್ದಪ್ಪ ಅಂದರೆ, ಈಗ ಯಾವುದೋ ಒಂದು ಕುಟುಂಬಕ್ಕೆ ಸಂಬಂಧಪಟ್ಟ ಜವಾಬ್ದಾರಿ ಇವತ್ತು ಮಾಡಬೇಕು ಅಂದ್ಕೋತಾರೆ. ಎಲ್ಲರೂ ಹೇಳ್ತಾರೆ ಇವತ್ತು ಬೇಡ, ಇದು ನಾಳೆ ಆದರೆ ಸುಲಭ ಅಂತ ಕೇಳಲ್ಲ ಅವರು. ಇವತ್ತೇ ಆಗಬೇಕು ಅಂತ ಹಠ ಹಿಡಿತಾರೆ. ಆ ಕೆಲಸ ಕಾರ್ಯಗಳಲ್ಲಿ ಏನಾಗುತ್ತೆ, ಫೈಲ್ಯೂರ್ ಆಗುತ್ತೆ. ಆದ್ದರಿಂದ ಇವರಿವತ್ತು ಸ್ವಲ್ಪ ಹಠವನ್ನು ಬಿಡಬೇಕು.
ಹಾಗೆಯೇ ತಮ್ಮ ತಪ್ಪಿಗೆ ಏನು ಮಾಡ್ತಾರೆ ಇವರು ಅಂದರೆ ಬೇರೆಯವರನ್ನು ನಿಂದಿಸ್ತಾರೆ. ಬೇರೆಯವ್ರದ್ದೇನು ತೊಂದರೆನೇ ತಪ್ಪೇ ಇರಲ್ಲ, ಅವ್ರ ಪಾಡಿಗೆ ಅವರು ಇರ್ತಾರೆ, ಅವ್ರ ಕೆಲಸ ಮಾಡ್ತಿರ್ತಾರೆ. ಆದರೆ ಇವರು ಬೇರೆಯವ್ರನ್ನ ನಿಂದಿಸ್ತಾರೆ. ಅದನ್ನು ಬಿಟ್ಟು ಬೇರೆಯವರ ಜೊತೆ ಸ್ವಲ್ಪ ಪ್ರೀತಿ ವಿಶ್ವಾಸದಿಂದ ಇದ್ದರೆ ಇವರ ಕೆಲಸದಲ್ಲಿ ಅಥವಾ ಉದ್ಯೋಗದಲ್ಲಿ ಯಾವುದೇ ರೀತಿಯ ತೊಂದರೆ ಉಂಟಾಗಲ್ಲ, ಯಶಸ್ಸು ಖಂಡಿತ ಸಿಗುತ್ತೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಅನಿರೀಕ್ಷಿತ ಧನಲಾಭ ಇದೆ. ಹೇಗಪ್ಪ ಇದೆ ಅಂದರೆ, ಇವರ ತಂದೆಯಿಂದ ಅಥವಾ ತಂದೆಯ ಸಂಬಂಧಿಕರಿಂದ ಇವರಿಗೆ ಹಣದ ಸಹಾಯ ಸಿಗುತ್ತೆ. ಆದರೆ ಇವರು ಸಹಾಯ ಅಂತ ಪಡೆದ ಹಣವನ್ನು ಸುಲಭವಾಗಿ ಶೀಘ್ರದಲ್ಲಿಯೇ ವಾಪಸ್ಸು ಮಾಡೋ ಒಂದು ಯೋಜನೆ ಸಹ ಇರುತ್ತೆ. ಒಟ್ಟಾರೆ ನೆಮ್ಮದಿಯ ಜೀವನ, ಕೋಪ ಕಡಿಮೆ ಮಾಡ್ಕೋಬೇಕು. ವಿದ್ಯಾರ್ಥಿಗಳಿಗೆ ಒಳ್ಳೆಯದಿದೆ, ಏನು ತೊಂದರೆ ಇಲ್ಲ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ. ಧನುರ್ರಾಶಿಯವರು ಧನುರಾಶಿಯವರು ತಮ್ಮ ಕೆಲಸ ಕಾರ್ಯಗಳಲ್ಲಿ ಒಂದು ಲೆಕ್ಕಾಚಾರ ಇಟ್ಕೊಂಡಿರ್ತಾರೆ. ಈ ಕೆಲಸವನ್ನು ಈ ರೀತಿ ಮಾಡ್ತೀನಿ, ನನಗೆ ಇದರಿಂದ ಇದೇ ರೀತಿಯ ಅನುಕೂಲತೆಗಳಾಗಬೇಕು. ಇವಾಗ ಹಣಕಾಸಿನ ವಿಚಾರ, ಈ ಒಂದು ಹಣದ ವ್ಯವಹಾರದಿಂದ ನನಗೆ ಇಂತಿಷ್ಟೇ ಲಾಭ ಬರಬೇಕು ಅಂತ ಇವ್ರದ್ದು ಒಂದು ಆ ಎಸ್ಟಿಮೇಷನ್ ಇರುತ್ತೆ, ಒಂದು ತಯಾರಿ ಮಾಡ್ಕೊಂಡಿರ್ತಾರೆ, ಒಳ್ಳೆ ಒಳ್ಳೆ ಟೈಮ್ ಟೇಬಲ್ ಥರ. ಆದರೆ ಏನಪ್ಪ ಆಗುತ್ತೆ ಅಂದರೆ ಇವರಿಗೆ ಸ್ಥಿರವಾದ ಮನಸ್ಸಿರಲ್ಲ. ಇವರ ಯೋಜನೆ ಎಲ್ಲ ಸರಿಯೇ, ಆದರೆ ಇವರ ಮನಸ್ಸು ಏನಾಗುತ್ತೆ, ಒಂಥರ ಹಾಗೂ ಇರುತ್ತೆ ಹೀಗಿರುತ್ತೆ. ಒಂದು ಸಲ ಇದನ್ನು ಹೀಗೆ ಮಾಡೋಣ ಅನ್ಕೋತಾರೆ, ಇನ್ನೊಂದು ಸಲ ಅದನ್ನು ಆ ಇನ್ನೊಂದು ಥರ ಆ ಕೆಲಸ ಮಾಡೋಣ ಅನ್ಕೋತಾರೆ. ಕೊನೆಯಲ್ಲಿ ಎಲ್ಲ ರೀತಿಯನ್ನು ಬಿಟ್ಬಿಟ್ಟು ಸುಮ್ಮನೆ ಸೈಲೆಂಟ್ ಆಗಿಬಿಡ್ತಾರೆ. ಕೆಲಸ ಕಾರ್ಯಗಳಲ್ಲಿ ನಿರತರಾಗೋದೇ ಇಲ್ಲ. ಇವತ್ತಿವರಿಗೆ ಸೋಂಬೇರಿತನ ಇರಲ್ಲ, ಕೆಲಸ ಮಾಡೋಕ್ಕೆ ಮನಸ್ಸಾಗಲ್ಲ. ಆದರೆ ಇವರ ತಾಯಿಯವರ ಅಥವಾ ಹಿರಿಯ ಸೋದರಿಯ ಒಂದು ಸಹಾಯ ಇಲ್ಲ ಮಾರ್ಗದರ್ಶನ ಸಿಕ್ಕಿದರೆ ಇವರು ಇವತ್ತಿನ ಕೆಲಸ ಕಾರ್ಯಗಳಲ್ಲಿ ಸುಲಭವಾದ ಯಶಸ್ಸನ್ನು ಕಾಣ್ತಾರೆ. ಆದ್ದರಿಂದ ಇವತ್ತು ಇವರ ತ ಕುಟುಂಬದ ಸದಸ್ಯರು ಇವರ ಬೆಂಗಾವಲಾಗಿ ನಿಲ್ಲೋದು ತುಂಬ ಮುಖ್ಯ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಯಾವುದೇ ರೀತಿಯ ತೊಂದರೆ ಇರಲ್ಲ, ಉತ್ತಮ ಆದಾಯ ಇರುತ್ತೆ, ಆದಾಯದಲ್ಲೂ ಕೊರತೆ ಕಂಡು ಬರಲ್ಲ. ಆದರೆ ಖರ್ಚು ವೆಚ್ಚದ ಬಗ್ಗೆ ಎಚ್ಚರಿಕೆ ಇರಬೇಕು. ಯಾಕೆಂದರೆ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಖರ್ಚು ಮಾಡ್ತಾರೆ. ವಿದ್ಯಾರ್ಥಿಗಳು ಒಂದು ತಮ್ಮ ವಿದ್ಯಾಭ್ಯಾಸದ ವಿಚಾರ ಮಾತ್ರವಲ್ಲದೆ ಬೇರೆ ಪಠ್ಯೇತರ ಚಟುವಟಿಕೆಗಳಲ್ಲಿಯೂ ಸಹ ಉತ್ತಮ ಸಾಧನೆಯನ್ನು ಮಾಡ್ತಾರೆ, ಯಾವುದೇ ಒಂದು ಸಂಶಯ ಇಲ್ಲ. ಮಕರ ರಾಶಿಯವರು ಇವತ್ತು ತಮ್ಮ ಕೆಲಸ ಕಾರ್ಯಗಳಲ್ಲಿ ಸದಾ ನಿರತರಾಗಿರ್ತಾರೆ. ಟೈಮ್ ತುಂಬ ಕಮ್ಮಿ ಕೆಲಸ ಮಾಡೋದು, ಆದರೆ ಆ ಕೆಲಸದ ಕೆಲಸದ ವಿಸ್ತಾರ ದೊಡ್ಡದು, ಹೆಚ್ಚಿನ ಜವಾಬ್ದಾರಿ ಬೇಕಾಗುತ್ತೆ. ಅವನ್ನೆಲ್ಲ ಪೂರೈಸುವ ಒಂದು ತಂತ್ರಗಾರಿಕೆ ಇವರಿಗಿರುತ್ತೆ. ಇವರು ಕಡಿಮೆ ಪ್ರಯತ್ನ ಪಡ್ತಾರೆ ಇವತ್ತು. ಇವರ ಪ್ರಯತ್ನ ತುಂಬ ಉನ್ನತ ಮಟ್ಟದಲ್ಲಿರುತ್ತೆ ಅಂತೇನೂ ಹೇಳೋಕ್ಕಾಗಲ್ಲ. ಪ್ರಯತ್ನ ಕಡಿಮೆ ಮಟ್ಟದಲ್ಲಿದ್ದರೂ ಇವರು ಆ ತಂತ್ರ ಇರುತ್ತಲ್ಲ, ಅಂದರೆ ಒಂದು ಆ ಬುದ್ಧಿವಂತಿಕೆಯಿಂದ ಹೂಡೋ ಒಂದು ಉಪಾಯಗಳು, ಅದು ದೊಡ್ಡ ಮಟ್ಟದ ಯಶಸ್ಸಿಗೆ ಕಾರಣ ಆಗುತ್ತೆ. ಇದು ಇದು ಇವತ್ತಿನ ಇವರ ವಿಚಾರ ತುಂಬ ಮುಖ್ಯವಾದ್ದು. ಕುಟುಂಬದಲ್ಲಾಗಲಿ ಯಾವುದೇ ರೀತಿಯ ಈ ಮನಸ್ತಾಪಕ್ಕೆ ಜಾಗ ಇರಲ್ಲ. ಕಾರಣ ಏನಪ್ಪ ಅಂದರೆ ಇವರಿರೋ ಕಡೆ ಎಲ್ಲರೂ ಈ ಸಂತೋಷದಿಂದ ಇರ್ತಾರೆ. ಒಳ್ಳೆಯ ಹಾಸ್ಯ ಪ್ರಜ್ಞೆ ಇವರಿಗೆ ಇವತ್ತಿರುತ್ತೆ. ಇನ್ನು ಉದ್ಯೋಗದಲ್ಲಂತೂ ಇವರನ್ನು ಪ್ರತಿಯೊಬ್ಬರು, ಇವರ ಹಿರಿಯ ಅಧಿಕಾರಿಗಳು ಸಹ ಇವರನ್ನು ವಿಶೇಷವಾಗಿ ಗೌರವಿಸ್ತಾರೆ. ಆದ್ದರಿಂದ ಮಕರ ರಾಶಿಯವರಿಗೆ ಇವತ್ತು ತುಂಬ ಒಳ್ಳೆಯ ದಿನ. ಇನ್ನು ಹಣಕಾಸಿನ ವಿಚಾರದಲ್ಲಿ ಬಂದಾಗ ಇವರಿಗೆ ಅತಿಯಾದ ಆಸೆ ಇರಲ್ಲ, ಅತಿಯಾದ ನಿರೀಕ್ಷೆ ಇರಲ್ಲ. ಕಾರಣ ಏನಪ್ಪ ಅಂದರೆ ಇವರು ಗೊತ್ತು ಮುಂಚೆನೇ ಇವತ್ತಿನ ಹಣಕಾಸಿನ ಒಂದು ವಿಚಾರದಲ್ಲಿ ಆದಾಯ ಎಷ್ಟಿರುತ್ತೆ, ಖರ್ಚು ಎಷ್ಟು ಮಾಡಬೇಕು ಎಲ್ಲ ಯೋಚನೆ ಮಾಡಿರ್ತಾರೆ. ಆದ್ದರಿಂದ ಇವತ್ತು ಯಾವುದೇ ರೀತಿಯ ಕಷ್ಟ ಕಾರ್ಪಣ್ಯಗಳಿಲ್ಲದೆ ತಮ್ಮ ದಿನವನ್ನು ಇವರು ಕಳೀತಾರೆ, ಏನು ತೊಂದರೆ ಕಂಡುಬರಲ್ಲ. ಇನ್ನು ವಿದ್ಯಾರ್ಥಿಗಳ ವಿಚಾರದಲ್ಲಿ ತುಂಬ ನಿಧಾನಗತಿಯಲ್ಲಿ ತಮ್ಮ ಗುರಿಯನ್ನು ತಲುಪ್ತಾರೆ. ಕುಂಭರಾಶಿಯವರು ಯಾರನ್ನು ನಂಬಲ್ಲ ಇವತ್ತು ಸುಲಭವಾಗಿ. ಕೆಲವರು ಇವರಿಗೆ ಸಹಾಯ ಮಾಡಬೇಕು ಅನ್ನೋ ಒಂದು ಹಂಬಲ ಇರುತ್ತೆ, ಅಂದರೆ ಒಂದು ಆಸೆ ಇರುತ್ತೆ, ಅಂಥವರ ಮಾತನ್ನು ಸಹ ನಂಬಲ್ಲ. ಏನಾಗುತ್ತೆ, ತಮ್ಮ ಮನದ ವಿಚಾರಗಳನ್ನು ಬೇರೆಯವ್ರಿಗೆ ಹೇಳೋದು ಇಲ್ಲ. ಇವರು ಬೇರೆಯವರ ಮನಸ್ಸನ್ನು ಸರಿಗೆ ಅರ್ಥ ಮಾಡ್ಕೊಂಬಲ್ಲ, ಹಾಗೆ ಇವರ ಮನಸ್ಸನ್ನು ಬೇರೆಯವರು ಅರ್ಥ ಮಾಡ್ಕೊಂಡು ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಈ ಕಾರಣದಿಂದ ಇವತ್ತು ಇವರಿಗೆ ಒಂದು ರೀತಿ ಏಕಾಂಗಿತನ ತುಂಬ ಕಾಣುತ್ತೆ ಕಾಡುತ್ತೆ. ಇಲ್ಲಿ ಮತ್ತೊಂದು ತುಂಬ ಮುಖ್ಯವಾದಂತಹ ವಿಚಾರ ಏನಂದರೆ ಹಣಕಾಸಿನ ವಿಚಾರ.
ಇವರಿಗೆ ಕೆಲವ್ರ ಬಗ್ಗೆ ನಂಬಿಕೆಯೇ ಇರಲ್ಲ. ಇವತ್ತಿನ ದಿನ ಸ್ವಲ್ಪ ಹಣದ ಕೊರತೆ ಇರುತ್ತೆ ಇವರಿಗೆ. ಬೇರೆಯವರಿಂದ ಹಣವನ್ನು ಪಡಿಬೇಕಾಗತ್ತೆ. ಇವರು ಅನ್ಕೋತಾರೆ, ಇವನಿಂದೇನೂ ಉಪಯೋಗ ಇಲ್ಲ ಬಿಡು, ಇವನೇನೂ ಸಹಾಯ ಮಾಡಲ್ಲ ಅಂತ. ಆದರೂ ಇವರ ಅದೃಷ್ಟನೋ ಏನೋ ಏನಾಗುತ್ತೆ, ಇವರು ಯಾರ ಬಗ್ಗೆ ಅಪನಂಬಿಕೆಯನ್ನು ಹೊಂದಿರ್ತಾರೋ ಅವರೇ ಇವರಿಗೆ ಇವತ್ತು ಸಹಾಯ ಮಾಡ್ತಾರೆ. ಇನ್ನು ಉದ್ಯೋಗದಲ್ಲಿ ಉನ್ನತ ಅಧಿಕಾರಿಗಳ ಒಂದು ಪ್ರಭಾವ ಇರುತ್ತೆ. ಈ ಕಾರಣದಿಂದ ಇವರು ಸುಮ್ಮನಿರೋಕ್ಕೆ ಸಾಧ್ಯನೇ ಇಲ್ಲ, ಬೇರೆಯವರ ರೀತಿ ನೀತಿಯನ್ನು ಒಪ್ಪಬೇಕಾಗತ್ತೆ. ಆ ಕಾರಣದಿಂದ ಉದ್ಯೋಗದಲ್ಲಿನ ಅತಿ ಮುಖ್ಯವಾದಂತಹ ಕೆಲಸ ಕಾರ್ಯಗಳು ಇವತ್ತು ಸುಗಮವಾಗಿ ನೆರವೇರುತ್ತೆ, ಯಾವುದೇ ಒಂದು ತೊಂದರೆ ಎದುರಾಗಲ್ಲ. ಹಣಕಾಸಿನ ಪರಿಸ್ಥಿತಿಯಲ್ಲಿ ತೊಂದರೆ ಕಂಡು ಬರಲ್ಲ, ಎಚ್ಚರಿಕೆ ಇರಲಿ ಅಷ್ಟೇ. ಆನಂತರ ಆರೋಗ್ಯದಲ್ಲಿ ಸ್ವಲ್ಪ ಈ ಶೀತದ ತೊಂದರೆ ಇರುತ್ತೆ. ಅಂದರೆ ಶೀತ ಅಂದರೆ ಏನೋ ಒಂಥರ ಕಸಿವಿಸಿ ಮನಸ್ಸಿಗೆ ಇರುತ್ತೆ ಅಷ್ಟೇ. ಅತಿಯಾದ ಯೋಚನೆ ಬೇಡ, ಒಳ್ಳೆಯದಿದೆ. ವಿದ್ಯಾರ್ಥಿಗಳಿಗೆ ತುಂಬ ಒಳ್ಳೆಯ ದಿನ, ಅವರ ಪ್ರಯತ್ನ ಬಲು ಮುಖ್ಯವಾಗುತ್ತೆ. ಮೀನರಾಶಿಯವರು ಇವತ್ತು ತಮ್ಮ ಮಾತಿನ ಮೇಲೆ ಅಥವಾ ತಮ್ಮ ಮಾತಿನ ಚಾತುರ್ಯತೆಯಿಂದ ತಮ್ಮ ಕೆಲಸ ಕಾರ್ಯಗಳನ್ನು ಯಶಸ್ವಿಯಾಗಿ ಕಾರ್ಯಗತಗೊಳಿಸ್ತಾರೆ. ಬೇರೆಯವರ ಮೇಲೆ ಇವರು ಡಿಪೆಂಡ್ ಆಗಿರಲ್ಲ, ಬೇರೆಯವರನ್ನು ಇವರು ಅಲ್ಲಗಳೆಯಲ್ಲ, ಎಲ್ಲರ ವಿಶ್ವಾಸವನ್ನು ಸಂಪಾದಿಸ್ತಾರೆ. ಇದರಿಂದ ಏನಪ್ಪ ಆಗುತ್ತೆ ಅಂದರೆ, ಒಂದು ದೊಡ್ಡ ಪ್ರಮಾಣದ ಸಮಸ್ಯೆಯೊಂದು ಎದುರಾಗುತ್ತೆ. ಆ ದೊಡ್ಡ ಪ್ರಮಾಣದ ಸಮಸ್ಯೆ ಸಹ ಇವರಿಗಿಂತ ಚಿಕ್ಕವರಿಂದ, ಚಿಕ್ಕವರ ಚಿಕ್ಕ ವಯಸ್ಸಿನ ಅಥವಾ ಈ ಅನುಭವವಿರದ ಜನರಿಂದ ಸುಲಭವಾಗಿ ಬಗೆಹರಿಯುತ್ತೆ. ಅಂದರೆ ಇವತ್ತು ಮೀನರಾಶಿಯವರು ಪ್ರತಿಯೊಬ್ಬರ ಜೊತೆ ಪ್ರೀತಿ ವಿಶ್ವಾಸದಿಂದ ನಡ್ಕೊಳ್ತಾರೆ. ಇದರಿಂದ ಅವರ ಮನಸ್ಸಿಗೆ ಸಹ ನೆಮ್ಮದಿ ಇರುತ್ತೆ, ಕುಟುಂಬದಲ್ಲಿ ಸಹ ನೆಮ್ಮದಿ ಇರುತ್ತೆ. ಇನ್ನು ಸಾಮಾನ್ಯವಾಗಿ ಇವತ್ತು ಇವರು ತಮ್ಮ ಮಕ್ಕಳ ಮಾತನ್ನು ಕೇಳ್ತಾರೆ. ಯಾವುದೇ ವಿಚಾರ ಆಗಲಿ, ಒಂದು ಚಿಕ್ಕ ಮಗು ಆಗಿರಲಿ, ಆ ಮಗು ಏನಾದ್ರು ಹೇಳಿಬಿಟ್ರೆ ಆ ಕೆಲಸವನ್ನು ಮಾಡಿಬಿಡ್ತಾರೆ, ಅಂತಹ ಮನಸ್ಥಿತಿ ಇರುತ್ತೆ. ಆನಂತರ ತಾಯಿಯಿಂದ ಹಣದ ಸಹಾಯ ಸಿಗುತ್ತೆ, ಯಾವುದೇ ಒಂದು ತೊಂದರೆ ಇಲ್ಲ. ಆಮೇಲೆ ತಾಯಿಯವರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಇರುತ್ತೆ. ಅದ್ರ ಬಗ್ಗೆ ಎಚ್ಚರಿಕೆ ವಹಿಸೋದು ಒಳ್ಳೆಯದು. ಇವರೆಷ್ಟೇ ಕಷ್ಟಪಟ್ಟರೂ ಕೂಡ ಇವತ್ತಿನ ಕೆಲಸ ಕಾರ್ಯಗಳಲ್ಲಿ ಹೊಸದಾಗಿ ಆರಂಭಿಸಿದ ಕೆಲಸ ಅಪೂರ್ಣಗೊಳ್ಳುತ್ತೆ. ಇದರಿಂದ ಕುಟುಂಬದಲ್ಲಾದರೆ ಕುಟುಂಬದ ಸದಸ್ಯರ ಜೊತೆ ಬಯಸ್ಕೋಬೇಕು, ಉದ್ಯೋಗದಲ್ಲಾದರೆ ಮೇಲಧಿಕಾರಿಗಳ ಹತ್ರ ಬಯಸ್ಕೋಬೇಕು. ಇದು ಇಂದಿನ ವಿಚಾರ. ಹಣಕಾಸಿನ ತೊಂದರೆ ಇಲ್ಲ. ವಿದ್ಯಾರ್ಥಿಗಳು ನಿಜಕ್ಕೂ ಎಲ್ಲರೂ ವಿಸ್ಮಯ ಪಡುವಂತಹ ಸಾಧನೆಯೊಂದಕ್ಕೆ ಪಾತ್ರರಾಗ್ತಾರೆ. ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ. ನಾವು ಒಬ್ರಿಗೆ ಒಳ್ಳೇದು ಮಾಡಿದರೆ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಖಂಡಿತವಾಗಿ ಸಹಾಯ ಮಾಡೇ ಮಾಡ್ತಾನೆ. ನಮಸ್ಕಾರ.